ಹಾಂ, ಓಕೆ.
ಬಂಧುಗಳೇ ನಮಸ್ಕಾರ. ನಾನು ನವೀನ್, KRS ಪಕ್ಷದ ಕಾರ್ಮಿಕ ಘಟಕ ಜಿಲ್ಲಾಧ್ಯಕ್ಷರು. ಬಂಧುಗಳೇ, ಇಲ್ಲಿ ಏನು ಇವತ್ತು ನಮ್ಮ ಭಾಗದಲ್ಲಿ ಕಲ್ಲುಬಾಳು ಪಂಚಾಯಿತಿಯ ಜಿಗಣಿ ಹೋಬಳಿಯ ಕಲ್ಲುಬಾಳು ಪಂಚಾಯಿತಿಯ ಗ್ರಾಮದಲ್ಲಿ ಏನು ಒಂದು ಯಲ್ಲಮ್ಮನದೊಡ್ಡಿ ಗ್ರಾಮದಲ್ಲಿ ಇವತ್ತು ಏನ್ ಪರಿಸರ ದಿನ ಅಂತ ಏನು ನಮ್ಮ ರಾಜ್ಯಾದ್ಯಂತ ಇವತ್ತು ವಿಶ್ವದಾದ್ಯಂತ ಇವತ್ತು ಪರಿಸರ ದಿನ ಆಚರಿಸ್ತಾ ಇದ್ದು, ಈ ನಮ್ಮ ಕೆಲವು ಯಾರೋ ಗೊತ್ತಿಲ್ಲ, ಕೆಲವು ಸಾಮಾನ್ಯ ಜನರು ಇಲ್ಲಿ ಏನು ಸಿಟಿಯಿಂದ ತಗೊಬರುತ್ತ ಏನು ಘನತ್ಯಾಜ್ಯ ವಸ್ತುಗಳನ್ನ ಇಲ್ಲಿ ತಗೊಬಂದು ಗ್ರಾಮಗಳಲ್ಲಿ ತಗೊಬಂದು ಸುರಿತಾ ಇರೋದು. ಇದು ಇಲ್ಲಿನ ಸ್ಥಳೀಯರು ಸಾರ್ವಜನಿಕರೆಲ್ಲ ಸೇರಿ ಗಾಡಿನ ಹಿಡಿದಿರ್ತಾರೆ. ಇಲ್ಲಿ ಸಾರ್ವಜನಿಕರು ಹೇಳ್ತಾರೆ ಇದು ವಿಷಯವಾಗಿ ಕಳೆದ ಮೂರು ತಿಂಗಳ ಮೂರ್ ನಾಲ್ಕು ತಿಂಗಳುಗಳಿಂದ ಇದು ಈ ಘಟನೆ ನಡೀತಾ ಇದೆ. ಆ ಈ ಭಾಗದಲ್ಲಿ ಸಾರ್ವಜನಿಕರು ವಾಸ ಮಾಡೋದಕ್ಕೂ ಆಗದೆ ಇರೋಂಥ ಪರಿಸ್ಥಿತಿ ತಗೊಬಂದಿದ್ದಾರೆ. ಈಗ ಹೇಳ್ತಾರೆ ಕೊರೋನಾ ಜಾಸ್ತಿ ಆಗಿದೆ, ಕೊರೋನಾ ಜಾಸ್ತಿ ಆಗಿದೆ ಅಂತ. ಈ ಆರೋಗ್ಯ ಇಲಾಖೆಗಳು ಮತ್ತೆ ಈ ಪೊಲ್ಯೂಷನ್ ಬೋರ್ಡ್ ಅವರು ಇವರೆಲ್ಲ ಏನ್ ಮಾಡ್ತಾ ಇರ್ತಾರೆ? ಈಗ ಸಿಟಿ ಒಳಗಡೆ ಇರುವಂತ ವ್ಯವಸ್ಥೆನ ತಗೊಬಂದು ನಮ್ಮ ಭಾಗದಲ್ಲಿ ಏನು ಇಲ್ಲಿ ಒಳ್ಳೆ ವಾತಾವರಣ ಇದೆ, ಒಳ್ಳೆ ಗಾಳಿ ಇದೆ, ಆ ಏನು ನಮ್ಮ ಸಾರ್ವಜನಿಕರು ಒಳ್ಳೆ ಉತ್ತಮವಾದ ವ್ಯವಸ್ಥೆಯನ್ನು ಕಟ್ಕೊಂಡು ಇಲ್ಲಿ ವಾಸ ಮಾಡ್ತಾ ಇರ್ತಾರೆ. ಅದನ್ನ ನಮ್ಮ ಸಿಟಿ ಭಾಗದಲ್ಲಿರುವಂತ ಕಸನ್ ತಗೊಬಂದು ಎಲ್ಲ ನಮ್ಮ ಏನು ಗ್ರಾಮಗಳಲ್ಲೇ ಹಾಕಿ ಇಲ್ಲಿರುವಂತ ಪೊಲ್ಯೂಷನ್ ಹಾಳು ಮಾಡಿ ಇಲ್ಲಿನ ವ್ಯವಸ್ಥೆನ ಹಾಳು ಮಾಡೋದಕ್ಕೆ ಈ ಒಂದು ಏನು ಪಿತೂರಿ ಅಂತಾನೆ ಹೇಳ್ಬೋದು. ಮತ್ತೆ ಯಾರೋ ಖಾಸಗಿಯವರು ಅವರ ಸ್ಥಳೀಯ ಜಾಗಗಳಲ್ಲಿ ಅವ್ರನ್ನ ಹಾಕೊಂಡು ಅವರು ದುಡ್ಡು ಮಾಡೋ ನೆಪದಲ್ಲಿ ಇಲ್ಲಿನ ವಾತಾವರಣ ಹಾಳು ಮಾಡೋದಲ್ಲದೆ ಸಾರ್ವಜನಿಕರ ಆರೋಗ್ಯಕ್ಕೂ ಕುತ್ತು ತರುವಂತ ಕೆಲಸ ಮಾಡ್ತಾ ಇದ್ದಾರೆ.
ಮುಂದಾಗಿದ್ದಾರೆ ಮುಂದಾಗಿದ್ದಾರೆ.
ಇದನ್ನ ಇಲ್ಲೇ ಸ್ಥಳೀಯ ಭಾಗದಲ್ಲಿ ಸಾರ್ವಜನಿಕರಿಗೆ ಕೇಳೋಣ, ಏನು ಇದನ್ನ ಯಾವ ರೀತಿ ನಡೀತಾ ಇದೆ, ಹೇಗೆ ಇವ್ರಿಗೆ ಗೊತ್ತಾಯ್ತು ಈ ವಿಷಯನ, ಹೇಗೆ ಹಿಡಿದ್ರು ಅಂತ ಕೇಳೋಣ. ಯಾರು ಮಾತಾಡಿ ಸಾರ್ವಜನಿಕರಾಗಿ ಹೇಗ್ ಗೊತ್ತಾಯ್ತು ಇದನ್ನ ನಿಮ್ಗೆ? ಸುರೇಶ್ ಅವ್ರು ಈ ಕಡೆ ಬನ್ನಿ, ಹೋಗಿ ಸರ್, ಗಾಡಿ ಹೋಗಿ.
ಮೂರ್ ತಿಂಗಳಾಯ್ತು ಇದು. ಮೂರ್ ಮೂರ್ ತಿಂಗಳಿಂದ ಗೊತ್ತಿರ್ಲಿಲ್ಲ ನಮ್ಗೆ.
ಮಾತಾಡಿ, ಏನಿದೆ ಮಾತಾಡಿ ಎಲ್ಲ.
ಆಮೇಲೆ ನೈಟ್ ಹೊತ್ತು ನೈಟ್ ಗಾಡಿಗಳು ಹೋಗ್ತಾ ಇತ್ತು. ಯಾರು ಕೇಳೋದಕ್ಕೆ ಜಿಗಣಿಯಿಂದ ಬರ್ತಾ ಇದೆ, ಪುರ್ಸಪ್ ಪುರ್ಸಪ್ಪಿಂದ ಬರ್ತಾ ಇದೆ, ಅದರಿಂದ ಓಡ್ತಾ ಇರೋದು ಅಂತ. ಗೌರ್ಮೆಂಟ್ ಅಂದ್ರೆ ಪಂಚಾಯತಿ ಅಂದ್ರು.
ಬನ್ನಿ ಬನ್ನಿ, ಎಲ್ಲ ಸೇರ್ಕೊಳ್ಳಿ ಈ ಕಡೆ.
ಯಾವ ಪಂಚಾಯತಿ? ಜಿಗಣಿ ಪಂಚಾಯತಿ ಅಂತ ಹೇಳಿದ್ರು. ಆಮೇಲೆ ಜಿಗಣಿ ಪಂಚಾಯತ್ ಕ್ವಶನ್ ಕೇಳೋದಕ್ಕೆ, ಸರ್ ಇದು ಪಂಚಾಯತ್ ಇದಲ್ಲ, ಇದು ನಮ್ಮ ಪಂಚಾಯತ್ ಗಾಡಿಗಳಲ್ಲ, ಮತ್ತೆ ಯಾರು ಕೇಳೋದು? ಆಮೇಲೆ ಒಂಟಿ ಸಣ್ಣಗೆ ನೈಟ್ ಹೊತ್ತು ಎಲ್ಲ ಡ್ಯೂಟಿ ಮಾಡ್ಕೊಂಡು ಸಾಕಾಗಿರ್ತಾರೆ, ನಿದ್ದೆ ಮಾಡಿರ್ತಾರೆ. ಅದಕ್ಕೆ ನಾವು ಎಲ್ಲ ನೋಡ್ಕೊಂಡು ನೋಡಿ ನೋಡಿ ಸಾಕಾಗಿ ಜನಗಳ ನಮ್ಮ ಊರಲ್ಲೆಲ್ಲ ಒಗ್ಗಟ್ಟು ಮಾಡಿ ಮಾತಾಡ್ಬಿಟ್ಟು ಸಹ ಹಿಂಗೆಲ್ಲ ಮಾತಾಡ್ಬೇಕು, ಗಾಡಿಯೆಲ್ಲ ಅಡ್ಡ ಹಾಕ್ಬಿಟ್ಟು ಎಲ್ಲರೂ ಪಬ್ಲಿಕ್ ಮಾಡಿ ಪೊಲೀಸರು ಕಂಪ್ಲೇಂಟ್ ಮಾಡಿ ಆ ಇದ್ ಮಾಡ್ಬೇಕು ಅಂದ್ಬಿಟ್ಟು ಎಲ್ರು ಕರ್ಸಿದ್ರಿ. ಆಮೇಲೆ ಗೌರ್ಮೆಂಟ್ ಸ್ಕೂಲಲ್ಲಿ ಊಟ ಮಾಡಕ್ಕಾಗ್ತಿಲ್ಲ ಮಕ್ಕಳು, ನೊಣ ಜಾಸ್ತಿ ಇದೆ, ಮನೆಗಳ ಮುಂದೆಲ್ಲ ನೊಣ ಜಾಸ್ತಿ ಇದೆ. ಆಮೇಲೆ ಫಾರೆಸ್ಟ್, ಅದು ಫಾರೆಸ್ಟ್ ಇಂದ ಫಾರೆಸ್ಟ್ ಅಲ್ಲಿ ಹಾಕಿರೋದು, ಫಾರೆಸ್ಟ್ ಹತ್ರನೇ ಇದೆ. ಮನೆಗಳಲ್ಲಿ ಫುಲ್ ಸ್ಮೆಲ್ ಬರ್ತಾ ಇದೆ, ಇವಾಗ ಸ್ಮೆಲ್ ಇರಕ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇನ್ನಿಷ್ಟು ದಿನ ತಡ್ಕೊಂಡಿದ್ರಲ್ಲ, ನೈಟ್ ಏನಾಗ್ಲಿ ನಿದ್ದೆ ಕೆಟ್ಟು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಇವಾಗ ಗಾಡಿ ಎಲ್ಲ ನಿಲ್ಸಿದ್ರಿ. ಆಮೇಲೆ ಅವರು ದೊಡ್ಡವ್ರು ಇವರೆಲ್ಲ ಬಂದ್ಮೇಲೆ ಆ ಇವ್ರು ಕರ್ಸ್ತಾ ಇದ್ರಿ ಅಂತ ವೇಟ್ ಮಾಡ್ಸಿದ್ದಕ್ಕೆ ಅವರು ಏರ್ ಗಾಡಿಗಳೆಲ್ಲ ಹೋಗ್ಬಿಡ್ದು ಅಂತ ಏರೆಲ್ಲ ಇಳಿಸಿದ್ರಿ. ಅವರ ದೊಡ್ಡವರೆಲ್ಲ ಕರ್ಸ್ಬಿಟ್ಟು ಅವ್ರನ್ನ ಇವಾಗ ದೊಡ್ಡವ್ರು ಬಂದ್ಮೇಲೆ ಸೈಲೆಂಟ್ ಇರ್ಬೇಕು, ಪಂಚಾಯತ್ ನಂಬರ್ಗಳೆಲ್ಲ ಇರ್ತಾರೆ ಊರವರು. ಏ ಸುಮ್ನಿರಪ್ಪ, ಅವ್ರು ವಾಪಸ್ ಹೋಗ್ತಾ ಇದಾರೆ, ಆ ಅವ್ರು ಮುಂದೆ ಬರೋದೆಲ್ಲ ಹಾಕಲ್ಲ ಅಂದ್ಬಿಟ್ಟು ಹೋಗ್ತಾ ಇದಾರೆ. ಆಯ್ತು, ಮೂರ್ ತಿಂಗಳಿಂದ ಮೂರ್ ತಿಂಗಳಿಂದ ಏನ್ ಮಾಡ್ತಾ ಇದ್ರು? ಅದೇ ನೀವು ನಿಲ್ಸಿದ್ದಕ್ಕಿಂತ ವಾಪಸ್ ಹೋಗ್ತಾ ಇರೋದು. ಕೇಳಿದಕ್ಕೆ ಇಲ್ಲ, ಇವತ್ತು ಲಾಸ್ಟ್ ಫೈನಲ್. ಆಯ್ತು ಸರ್, ಇವ್ ಲಾಸ್ಟ್ ಫೈನಲ್ ಅಂದ್ರಲ್ಲ, ಇವ್ ಊರೆಲ್ಲ ನೊಣಗಳು ಜಾಸ್ತಿ ಇದೆ, ಆ ಮಕ್ಳು ಊಟ ಮಾಡಕ್ ಆಗ್ತಾ ಇಲ್ಲ. ಇವಾಗ್ಲೇ ಕೊರೋನಾ ಅಂತ ಇದ್ರೆ ಈ ಕಡೆ ಬಂದ್ಬಿಟ್ಟು ಇಸ್ರಾಮಾಗಿದೆ ಅಂದ್ಬಿಟ್ಟು ಹೇಳೋರೆಲ್ಲ ಕೇಳೋರೆಲ್ಲ ಅಂದ್ಬಿಟ್ಟು ಕಚರ ಎತ್ಕೊ ಬಂದು ಇಲ್ಲಿ ಹಾಕ್ತಾ ಇದ್ದಾರೆ.
ಮೊದಲೇ ನೋಡಿ, ಇಲ್ಲಿ ಈ ಭಾಗದಲ್ಲಿ ನೋಡ್ತೀವಿ ಯಾವ ರೀತಿ ನೊಣಗಳಿದ್ದಾವೆ, ಯಾವ ರೀತಿ ಇದಾವೆ. ಇದು ಇಲ್ಲಿನ ಸ್ಥಳೀಯರು, ಇಲ್ಲಿ ಸ್ಥಳೀಯರು ಏನು ಗ್ರಾಮಗಳಲ್ಲಿ ಏನಿದು ಹಳ್ಳಿ ಭಾಗ, ಈ ಹಳ್ಳಿಗಳಲ್ಲಿ ಊಟ ಮಾಡೋ ವ್ಯವಸ್ಥೆ ಸಹ ಮಾಡಕ್ ಆಗ್ತಾ ಇಲ್ಲ ಅಂತ ತಟ್ಟೆಗಳಲ್ಲಿ ಮುಸುರ್ಕೊಳ್ಳುತ್ತಾರೆ. ಏನೋ ಅವರು ತಟ್ಟೆಗೆ ಅನ್ನ ಹಾಕೊಂಡ್ರು ಅನ್ನಕ್ಕೆ ಎಲ್ಲ ಮುಸುರ್ಕೊಂಡು ಅವ್ರಿಗೆ ವ್ಯವಸ್ಥೆ ಇದ್ ಮಾಡ್ತಾರೆ, ಆರೋಗ್ಯ ವ್ಯವಸ್ಥೆಗಳು ಹಾಳಾಗ್ತಾ ಇದ್ದಾವೆ.
ನೋಣ
ಇದು ಯಾರೋ ಕೆಲವರು ಈಗ ಹೇಳ್ದಂಗೆ ಸ್ಥಳೀಯವಾಗಿ ರಾಜಕೀಯ ವ್ಯಕ್ತಿಗಳೇ ಇದಕ್ಕೆ ಒಂದು ಕೈಗೊಂಬೆಗಳಾಗಿರ್ತಾರೆ, ಅವರೇ ಇದನ್ನ ನಡೆಸ್ತಾ ಇರ್ತಾರೆ ಅನ್ನೋ ಮಾಹಿತಿನ ಅವರು ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಅವ್ರಿಗೆ ಯಾವ್ದೋ ಇನ್ಕಮ್ ಇಲ್ಲ ಅಂದ್ರೆ ಇದೆಲ್ಲ ಮಾಡಕ್ ಸಾಧ್ಯ ಇಲ್ಲ. ಯಾರೋ ಎಲ್ಲಿಂದನೋ ಬಂದು ಇಲ್ಲಿ ಗ್ರಾಮಗಳಲ್ಲಿ ಸ್ಥಳೀಯವಾಗಿ ಆಗ್ತಾ ಇದ್ದಾರೆ ಅಂದ್ರೆ ಯಾರೋ ಎಲ್ಲಿಂದ ಬರೋದಕ್ಕಾಗೋದಿಲ್ಲ. ಆದ್ರೆ ಯಾರೋ ಇಲ್ಲಿ ಮುಖಂಡರುಗಳ ಕೈವಾಡ ಇರುತ್ತೆ, ಈಗ ಅದಕ್ಕಾಗಿನೇ ಗಾಡಿಗಳನ್ನ ಕಳಿಸ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅದನ್ನ ಈಗ ಪಿ ಡಿ ಅವರು, ನಾವು ಕಳೆದ ಒಂದು ಸುಮಾರು ಆರು ತಿಂಗಳು ಒಂದು ವರ್ಷಗಳಿಂದ ನಾವು ಅವ್ರಿಗೆ ಲೆಟರ್ ಕೊಡ್ತಾ ಇದ್ವಿ, ಇಲ್ಲಿಂದ ಯಾವುದೇ ಕ್ರಮಗಳು ಜರುಗಿಸಿಲ್ಲ. ಈಗ ಒಂದು ವಾರದಿಂದ ಮತ್ತೆ ನಾವು ಲೆಟರ್ ಕೊಟ್ಟಾಗ ಅವ್ರು ಹೇಳಿದ್ದಾರೆ, ನನಗೆ ಇಪ್ಪತ್ತು ದಿವಸ ಸಮಯ ಕೊಡಿ, ಇಪ್ಪತ್ತು ದಿವಸ ಆದ ನಂತರ ಇಲ್ಲೆಲ್ಲಾ ಸರ್ಕಲ್ಗಳಲ್ಲೂ ನಾವು ಸಿ ಸಿ ಕ್ಯಾಮ್ರಾ ಹಾಕ್ತಿವಿ, ಸಿ ಸಿ ಕ್ಯಾಮ್ರಾ ಹಾಕ್ಬಿಟ್ಟು ಎಲ್ಲಾ ಗಾಡಿಗಳನ್ನು ನಾವು ಹಿಡಿತೀವಿ, ಎಲ್ಲಾ ಭಾಗದಲ್ಲೂ ಇದನ್ನ ಕಟ್ ಮಾಡ್ತೀವಿ, ಈ ಒಂದು ವ್ಯವಸ್ಥೆ ನಿಲ್ಲಿಸ್ತೀವಿ ಅಂತ. ಆ ಇಪ್ಪತ್ತು ದಿನ ಇರ್ಲಿ, ಇಲ್ಲಿ ಅಲ್ಲಿ ತನಕ ಇಲ್ಲಿನ ವ್ಯವಸ್ಥೆ ಏನಾಗ್ಬೇಕು, ಇಲ್ಲಿ ಸಾರ್ವಜನಿಕರೇ ಇದಾಗ್ಬೇಕು.
ಏನಾದ್ರು ಪರಿಸ್ಥಿತಿ
ನಿಮ್ ಗಮನಕ್ಕೆ ಬಂದಿದ್ರು, ಗಮನದಲ್ಲಿ ಇದ್ರೂನು ಈ ಕೆಲಸಗಳು ನೀವು ಮಾಡ್ತಾ ಇಲ್ಲ ಅಂತಂದ್ರೆ ಯಾವ್ದು ಈ ಒಂದು ಗಾಡಿ ಹಿಡಿತೀವಿ, ಅವ್ರನ್ನ ಯಾರೋ ಹಿಡ್ಕೊಂಡು ಹೋಗ್ತಾರೆ, ಒಂದ್ ಸ್ವಲ್ಪ ದುಡ್ಡು ಕೊಡ್ತಾರೆ, ಬಿಟ್ಟು ಕಳಿಸ್ತಾರೆ. ಆಗ್ಲಿ, ಇವ್ರ ಮೇಲೆ ಪೊಲ್ಯೂಷನ್ ಬೋರ್ಡ್ ಅವ್ರಿಗೂ ಫೋನ್ ಮಾಡಿ ತಿಳಿಸಿದೀವಿ. ಇಲ್ಲಂತೂ ನಮ್ಮ ಆನೇಕಲ್ ತಾಲೂಕಲ್ಲಿ ಪೊಲ್ಯೂಷನ್ ಬೋರ್ಡ್ ವ್ಯವಸ್ಥೆ ಅಂತೂ ಅಧ್ವಾನ ಆಗೋಗಿದೆ. ಇಲ್ಲಿ ಜಿಗಣಿ ನಮ್ಗೆ ಏನು ಕೈಗಾರಿಕಾ ಪ್ರದೇಶ ಜಿಗಣಿದು ಸಮೀಪದಲ್ಲಿದೆ, ಒಂದ್ ಎರಡು ಮೂರು ಕಿಲೋಮೀಟರ್ ಸಮೀಪದಲ್ಲಿ. ಇಲ್ಲಿರುವಂತ ಕೆರೆಗಳದಂತೂ ಹೇಳಂಗೆ ಇಲ್ಲ. ನಾವಂತೂ ದೂರುಗಳು ಸಲ್ಲಿಸಿ ಸಲ್ಲಿಸಿ ಬೇಜಾರಾಗ್ಬಿಟ್ಟಿದೆ. ಆದ್ರೂ ಅವರು ಯಾವುದೇ ಕ್ರಮಗಳು ಜರುಗಿಸ್ಕೊಳ್ತಾ ಇಲ್ಲ. ಈಗ ಅವರು ಪೊಲ್ಯೂಷನ್ ಬೋರ್ಡ್ ಅವ್ರಿಗೂ ನಾವು ತಿಳಿಸಿದೀವಿ, ಮಹೇಂದ್ರ ಅವರು ಯಾರನ್ನೋ ಬೇರೆಯವ್ರನ್ನ ಕಳಿಸ್ತೀವಿ ಬರ್ತಾರೆ ಅಂತ ಹೇಳಿದ್ದಾರೆ. ಇಲ್ಲಿ ಸ್ಥಳೀಯ ಪಿ ಡಿ ಅವ್ರಿಗೂ ಫೋನ್ ಮಾಡಿ ತಿಳಿಸಿದೀವಿ, ಇ ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ತೆಗ್ದಿಲ್ಲ. ಪಿ ಡಿ ಓ ತಿಳಿಸಿದೀವಿ, ಬರ್ತಾ ಇದ್ದೀನಿ, ಗಾಡಿಗಳನ್ನ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ನೋಡೋಣ, ಈಗ ಇದನ್ನ ಎಲ್ಲಿ ಡಂಪ್ ಮಾಡ್ತಾರೋ ಆ ಜಾಗಕ್ಕೆ ಹೋಗೋಣ, ನಾವು ಆ ಗಾಡಿನ ತೋರ್ಸ್ಕೊ ಬನ್ನಿ. ಆ ಗಾಡಿ ಮತ್ತೆ ಈಗ ಯಾವ್ಯಾವ್ದು ಗಾಡಿ ಇದೆ ಅದನ್ನು ಎತ್ಕೊ ಬನ್ನಿ.
ಇನ್ನೂ ಎರಡು ಗಾಡಿ ಅಲ್ಲಿ ನಿಂತು ಬಿಡಿದಾವಲ್ಲ, ಇಲ್ಲಿದೆ.
ಆ ಗಾಡಿ ಪೊಲೀಸರು ಆ ಗಾಡಿ ಇಟ್ಕೊ ಬನ್ನಿ.
ಇಲ್ಲಿ ಬೀಳ್ಬಾರ್ದಾಗಿತ್ತು ಗಾಡಿನ, ನೀವು ಇಲ್ಲಿ ನಿಲ್ಸ್ಬೇಕಾಗಿತ್ತು ರೋಡ್ ರಸ್ತೆಯಲ್ಲಿ.
ಇಲ್ಲಿ ಆ ಗಾಡಿ ತೋರಿಸಿ, ಆ ಫೋಟೋ ಏನು ತಗೊಂಡಿಲ್ಲ, ಫೋಟೋ ತೆಗೆದ್ರೆ ಸಾಕು, ಗಾಡಿ ತಗೊಂಡು ಬನ್ನಿ. ಅದು ಎಲ್ಲಿ ಡಂಪ್ ಮಾಡ್ಬೇಕು
ಹಾಂ,
ಬನ್ನಿ ಹಾಗೆ ಲೈವ್.
ನೋಡಿ ವೀಕ್ಷಕರೇ, ಇಲ್ಲಿ ಗ್ರಾಮಸ್ಥರು ಪಾಪ ವಾಸ ದುರ್ವಾಸನೆಯಿಂದ ನಿಲ್ಲಕ್ಕೂ ಆಗ್ತಾ ಇಲ್ಲ ಬಂಧುಗಳೇ.
ಬಂಧುಗಳೇ ನೋಡಿ, ಈಗ ಈಗ ಸುಮಾರು ಮೂರು ತಿಂಗಳುಗಳಿಂದ ಈ ಭಾಗದಲ್ಲಿ ಇದು ಡಂಪ್ ಮಾಡ್ತಾ ಇದಾರೆ ಅಂತ. ಆ ಜಾಗಕ್ಕೂ ಹೋಗೋಣ, ಆ ಎಲ್ಲಿ ಡಂಪ್ ಮಾಡ್ತಾ ಇದಾರೆ ಅಂತ ಆ ಜಾಗದ ಓನರ್ಗಳ ಮೇಲೇನು ಕೇಸ್ ಹಾಕೋ ರೀತಿಯಲ್ಲಿ ನಾವು ಇದು ಮಾಡ್ಸೋಣ. ಬನ್ನಿ ಹಾಗೆ ಲೈವಲ್ಲೇ ಬನ್ನಿ.
ಲೈವ್ ಲೈವ್
ಇಲ್ಲ ಲೈವ್ ಇಟ್ಕೊಂಡು ನಡೀರಿ.
ಪೊಲೀಸ್ನವ್ರನ್ನ ಕೇಳಿ ಅವ್ರೇನ್ ಆಕ್ಷನ್ ತಗೊಂತಾರ ಒಂದ್ಸಲ.
ಅವ್ರು ಅವ್ರ ಕತೆ ಇರ್ಲಿ, ನಾವು ಮಾಡೋ ಕೆಲಸ ನಾವು ಮಾಡ್ಬೇಕು. ಪೊಲೀಸ್ ಪೊಲೀಸರು ಮಾಡ್ತಾರೆ, ಅವ್ರು ಕೇಸ್ ಹಾಕಿ ಹಾಕ್ಬೇಕು.
ಪೊಲೀಸರ್ ಕೆಲಸ ಪೊಲೀಸರು ಮಾಡ್ತಾರೆ.
ಇವಾಗ ಅದಕ್ಕೆ ಸ್ಥಳೀಯವಾಗಿ ಎಲ್ಲಿ ಅವರು ಡಂಪ್ ಮಾಡ್ತಾ ಇದ್ದಾರೆ ಆ ಜಾಗದ ಓನರ್ ಯಾರು
ನಾವು ಏನಕ್ಕೆ ಅಂತಾರೆ
ಯಾರು ಪೊಲೀಸರು ನಾವು ಮಾತಾಡೋದೇನಿಲ್ಲ.
ಪೊಲೀಸರ ಸಂಬಂಧನೇ ಇಲ್ಲ.
ಮಾಡ್ತೀವಿ ಬನ್ನಿ ಬನ್ನಿ ನೀವು ಬನ್ನಿ ನೀವು.
ಪೊಲೀಸರು ಮೊದಲ ಇದು ಇದು ಕಲ್ಬಾಳು ಪಂಚಾಯಿತಿಯ ಯಲ್ಲಮ್ಮನ ದೊಡ್ಡಿ ಗ್ರಾಮದಲ್ಲಿ ಇದು ನಡೀತಾ ಎಗ್ಗಿಲ್ದೆ ನಡೀತಾ ಇರೋದು. ಇದು ಇದು ಒಂದೇ ಭಾಗ ಅಲ್ಲ, ಆಲ್ಮೋಸ್ಟ್ ನಮ್ಮ ಕಲ್ಲಬಾಳು ಪಂಚಾಯಿತಿ ಏನೀಗ ಪಂಚಾಯಿತಿ ಹೋಗಿ ಗ್ರೇಟರ್ ಬೆಂಗಳೂರು ಅಂತ ಆಗಿದೆ. ಏನು ಯಾವ ರೀತಿ ಗ್ರೇಟರ್ ಬೆಂಗಳೂರು ಆಗಿದೆಯೋ ನೋಡಿ, ಕೊಳತ ಏನು ಎಲ್ಲಿಂದನೋ ತಗೊಬಂದು ಯಾರೋ ಬಳಸದೇ ಇರೋಂಥ ತಗೊಬಂದು ಈ ಭಾಗದಲ್ಲಿ ನಮ್ಮ ಏನು ಕಲ್ಬಾಳು ಪಂಚಾಯಿತಿ ಭಾಗದಲ್ಲಿ ಸ್ಥಳೀಯ ಹಳ್ಳಿ ಗ್ರಾಮಗಳಲ್ಲಿ ತಗೊಬಂದು ಇದನ್ನ ಡಂಪ್ ಮಾಡ್ತಾ ಇರ್ತಾರೆ. ಇದನ್ನ ಈಗ ನೋಡು ಸ್ಥಳೀಯರ ಮುಖಾಂತರವಾಗಿ ಆ ಭಾಗದಲ್ಲಿ ಹೋಗಿ ನಾವು ಅದನ್ನ ಹಿಡಿಯೋದು, ಆ ಜಾಗ ಯಾವ್ದಿದೆಯೋ ಆ ಜಾಗದಲ್ಲೂ ನಾವು ಅವ್ರ ಮೇಲೇನು ಯಾರು ಸ್ಥಳೀಯವಾಗಿ ಆ ಜಾಗ ಕೊಟ್ಟಿದ್ದಾರೆ ಆ ಜಾಗದ ವಿರುದ್ಧವಾಗಿನೂ ದೂರು ಸಲ್ಲಿಸೋ ಮುಖಾಂತರವಾಗಿ ಇದನ್ನ ಅವ್ರಿಗೆ ಎಚ್ಚರಿಕೆ ಮತ್ತೆ ಮತ್ತೆ ಯಾವುದೇ ಭಾಗಗಳಲ್ಲಿ ಈ ರೀತಿ ಆಗದೇ ಇರೋ ರೀತಿಯಲ್ಲಿ ನಾವು ಮಾಡಬೇಕು. ಈ ಸ್ಥಳೀಯ ಮುಖ ಏನು ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳ ಅವರ ಕರ್ತವ್ಯನ ಅವರು ನಿಭಾಯಿಸಿದೆ ಆದ್ರೆ ಇವೆಲ್ಲನನ್ನು ತಡೆ ಹಿಡಿಬೋದು. ನಾವೇ ಸಾರ್ವಜನಿಕವಾಗಿ ಎಷ್ಟು ಬಾರಿ ದೂರುಗಳನ್ನು ಸಲ್ಲಿಸ್ತಾ ಹೋಗ್ಬೇಕು? ದೂರುಗಳನ್ನು ಸಲ್ಲಿಸ್ತಾ ಹೋಗೋದು ಅಷ್ಟೇ ಆಗಿರುತ್ತೆ. ಯಾರೂ ಯಾವ ರೀತಿನಲ್ಲೂ ಅವರು ಕ್ರಮಗಳು ಜರುಗಿಸೋದಿಲ್ಲ. ಹಾಗಾದ್ರೆ ಅಧಿಕಾರಿಗಳೇ ನೇರವಾಗಿ ಬನ್ನಿ ಬನ್ನಿ
ಹಿಂಗೆ ನಡೀರಿ, ಎಲ್ಲಾರನ್ನ ಇಲ್ಲೇ ಕರೆಸ್ತೀನಿ.
ಬನ್ನಿ. ಅಧಿಕಾರಿಗಳು ಏನ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಇವೆಲ್ಲಾನು ಗೊತ್ತಿಲ್ವಾ? ನಮ್ಮ ಭಾಗದಲ್ಲಿ ನಮ್ಮ ಸರ್ಕಾರಿ ಜಾಗಗಳಲ್ಲಿ ಈಗ ಇವು ಯಾರು ಅವರು ಇದು ರೆವಿನ್ಯೂ ಜಾಗ ಇರೋದ್ರಿಂದ ಈಗ ಇವ್ರನ್ನ ರೆವಿನ್ಯೂ ಡಿಪಾರ್ಟ್ಮೆಂಟು ಯಾರೋ ಗಿರಿರಾಜ್ ಅವರು ಮತ್ತೆ ಡಿ ಟಿ ಚಂದ್ರಶೇಖರ್ ಸರ್ಗೂ ಅವ್ರಿಗೂ ನಾವು ಕರೆ ಮಾಡ್ತೀನಿ. ಈಗ ಇವ್ರ ಮೇಲೆ ಯಾವ ರೀತಿನಲ್ಲಿ ಕ್ರಮ ಜರುಗಿಸ್ತಾರೆ, ಏನ್ ಮಾಡ್ತಾರೆ ಅನ್ನೋದನ್ನ ನಾವು ಗಮನಿಸೋಣ.
ಅವ್ರನ್ನ ಕಳ್ಸು ಮುಂದೆ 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 ಕಳ್ಸು, ಮುಂದೆ ಕಳ್ಸು.
ಎಲ್ಲಿ ನೀವು ಮುಂದೆ ಹೋಗ್ಬೇಕು, ಎಲ್ಲಿದೆ ಅಂತ ಗೊತ್ತಾಗಬೇಕಲ್ವಾ?
ಅವರೆಲ್ಲ ಹೋಗ್ಲಿ, ಇರು, ಮುಂದೆ ಹೋಗ್ಲಿ.
ಇಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಡಂಪ್ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಇದೆ.
ಎಮ್ ಸಿ ಇವ್ರ ಮನೆ ಇಲ್ಲೇ ಕಟ್ಟವ್ರು.
ಇದೆ ಸರ್, ಇಲ್ಲೇ ಇದೆ. ಇಲ್ಲ ಇಲ್ಲ ಗೊತ್ತಿಲ್ಲ, ಬರ್ತಾರೆ ಅವರು.
ಅಲ್ಲ, ಡಂಪ್ ಮಾಡ್ತಾ ಇರ್ತಾರೆ, ನಮ್ಗೆ ಯಾರು ಬೇಕಾಗಿಲ್ಲ,
ಅದೇ ಅದೇ ಬರ್ತಾರೆ ಬರ್ತಾರೆ, ನನಗೂ ಗೊತ್ತಿಲ್ಲ, ಬರ್ತಾರೆ.
ಯಾರು ಗೊತ್ತಿರೋದು ಬನ್ನಿ. ಇದು ನೋಡಿ, ಇದು ಏನು ಫಾರೆಸ್ಟ್ಗೆ ಹೊಂದಿಕೊಂಡಂತ ಜಾಗ ಇವು. ಈ ಭಾಗಗಳಲ್ಲಿ ಎಲ್ಲಿ ಓ ನೋಡಿ ಈ ರೀತಿನಲ್ಲಿ ಇದು ಯಾರ್ದು ಖಾಸಗಿ ಅವ್ರದ್ದು ಜಾಗ ಅಥವಾ ಸರ್ಕಾರಿ ಜಾಗನೋ ನಮಗೆ ಗೊತ್ತಿಲ್ಲ. ಹುಡುಗರೇ ನೋಡಿ, ನೊಣಗಳು ಮುಸುರ್ಕೊಂಡಿದ್ದಾವೆ. ಇವಾಗ ಇಲ್ಲಿರುವಂತದ್ದು ಬರೀ ಒಂದು ಐನೂರು ಮೀಟರ್ ದೂರದಲ್ಲಿ ಈ ತರ ತಗೊಬಂದು ಡಂಪ್ ಮಾಡಿರ್ತಾರೆ. ಕಳೆದ ನೋಡಿ, ಇದು ಇದೆಲ್ಲ ತೋರಿಸಿ, ಇದು ನೋಡಿ ನೊಣ ನೋಡಿ ಹೇಗಿದೆ ಇದು. ಇಲ್ಲಿ ಕಳೆದ ನೋಡಿ ಈ ಬಂಡೆ ಅಡ್ಡ ಇದೆ, ಇದು ಗ್ರಾಮಗಳಲ್ಲಿ ವಾಸ ಮಾಡ್ತಾರೆ ನೋಡಿ. ಅದೆಲ್ಲ ತೋರಿಸಿ ಲೋಕಿ, ತೋರಿಸಿ ನೋಡಿ ಎಷ್ಟು ಯಾವ ರೀತಿನಲ್ಲಿ ಡಂಪ್ ಮಾಡಿದ್ದಾರೆ ನೋಡಿ.
ಪರಿಸರ ಎಲ್ಲ ಹಾಳ.
ಇಲ್ಲಿ ಎಲ್ಲೋ ಸಿಟಿಯಲ್ಲಿ ಬಳಸಿರುವಂತ ಇದನ್ನೆಲ್ಲ ಪ್ಲಾಸ್ಟಿಕ್ ಈ ಕಸನ ತಗೊಬಂದು ಇಲ್ಲಿ ಹಾಕಿದ್ದಾರೆ.
ಓ, ಹಿಂದೆಗಡೆ ಕೆರೆ ಐತೆ, ಕೆರೆ ಕೆರೆ ಏನೈತೆ ಅದು
ಅದು ಕೆರೆನಾ? ಅದು
ಕೆರೆನಾ?
ಕೆರೆನಾ?
ಹಾ
ನೋಡಿ ಅಲ್ಲಿ ಕೆರೆ ಇದೆ ಕೆಳಗಡೆಗೆ. ಈ ಗಲೀಜ್ ನೀರೆಲ್ಲ ಕೆರೆಗೆ ಹೋಗುತ್ತೆ ಅಲ್ಲಿ. ಹಾ ನೋಡಿ, ಅದೇ ನೊಣ ತೋರಿಸಿ ನೋಡಿ, ನೊಣ ನೋಡಿ ಯಾವ ರೀತಿ ಮುತ್ತಿಗೆ ಆಗ್ತಾ ಇದೆ. ಕೆರೆನೆಲ್ಲಾನು ಮುಚ್ಚಾಕಿದಾರ ಅವರು. ಗುರುರಾಜ್ ಫೋನ್ ಮಾಡ್ಲಿಕ್ಕೆ ಹಾಗೆ.
ಹಾ, ಗುರುರಾಜ್ಕಾ?
ಇದು ಸರ್ಕಾರಿ ಜಾಗನಾ ಏನು ಅಥವಾ ಪ್ರೈವೇಟ್ ಲ್ಯಾಂಡ್? ಅವ್ರಿಗೆ ಯಾವ್ದನ್ನ ಗುರುರಾಜ್ ಅವ್ರಿಗೆ ಫೋನ್ ಮಾಡಿ ತಗೊಬನ್ನಿ ಸಾಕು. ಆ ಕಡೆ ತೋರಿಸಿ, ಇಲ್ಲಿ ಇಲ್ಲಿ ಈ ಕಡೆ ಲೆಫ್ಟ್ ಸೈಡ್ ಆ ಭಾಗದಲ್ಲಿ ತೋರಿಸಿ.
ಹಾ, ಗುರುರಾಜ್.
ನೋಡಿ
ಹ್ಮ್
ಬಂಧುಗಳೇ, ನೋಡಿ ಇದು ಡಿ ಟಿ ಅವ್ರಿಗೆ ಫೋನ್ ಮಾಡು. ನೋಡಿ, ಇದು ಸರ್ಕಾರಿ ಜಾಗ ಮತ್ತೆ ಖಾಸಗಿ ಜಾಗ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಇದೆಲ್ಲ ಹಾಕೋದಕ್ಕೆ ಯಾರು ಪರ್ಮಿಷನ್ ಕೊಡ್ತಾರೆ? ಇಲ್ಲಿ ಸ್ಥಳೀಯ ಸರ್ಕಾರಿ ನೌಕರರು ಏನ್ ಮಾಡ್ತಾ ಇದ್ದಾರೆ? ಇವೆಲ್ಲ ಕಣ್ಣೆ ಕಾಣಿಸೋದಿಲ್ವಾ? ನೋಡಿ, ಅದು ಕೆರೆ, ಕೆರೆನ ಎಲ್ಲಾನು ಮುಚ್ಚಾಕಿದೆ. ಇದೆಲ್ಲ ಕೆರೆನೇ ಅಂತೆ.
ನವೀನ್ ಫೋನ್ ಮಾಡ್ಲಾ?
ಹಾ, ಮಾಡಿ ಮಾಡಿ ನೋಡಿ ಬಂಧುಗಳೇ, ಇದು ಈ ವ್ಯವಸ್ಥೆ ತಗೊಬಂದು ಇಲ್ಲಿ ಹಾಕಿ ಇದನ್ನ ಯಾರು ಇಲ್ಲಿ.
ಹಲೋ ಸರ್, ಸರ್ ಇದು ಎಲ್ಲಮ್ಮ ದೊಡ್ಡಿ ಹತ್ರ ಇದು ಕಾರ್ಪೊರೇಷನ್ ಗಾಡಿಗಳೆಲ್ಲ ತಗೊಬಂದು ಡಂಪ್ ಮಾಡ್ತಾ ಇದ್ದಾರೆ, ಫುಲ್ಲು ಲಾಟ್ ಹಾಕಿದ್ದಾರೆ. ಒಂದು ನಿಮಿಷ ನವೀನ್ ಕೊಡ್ತೀನಿ.
ಸರ್ ನಮಸ್ತೆ, ನಾನು ನವೀನ್ ಮಾತಾಡ್ತಾ ಇದ್ದೀನಿ ಸರ್. ಸರ್ ಇದು ಎಲ್ಲ ಮುಂದೊಡ್ಡಿ. ಅದೇ ಇಲ್ಲಿ ಈಗ ಎಲ್ಲ ಲೈವ್ ಮಾಡ್ತಾ ಇದ್ದೀನಿ ಆನೇಕಲ್ ಪೇಜಲ್ಲಿ. ಇಲ್ಲಿ ಗಾಡಿಗಳನ್ನು ಸಹ ಅವರು ಏನು ಬೆಂಗಳೂರು ಕಸನೆಲ್ಲ ತಗೊಬಂದು ಇಲ್ಲಿ ಹಾಕ್ತಾ ಇದ್ದಾರೆ. ಹೌದು, ಎಲ್ಲ ಮುಂದೊಡ್ಡಿಯಲ್ಲಿ ಈಗ ಆ ಜಾಗಕ್ಕೆ ಬರಬೇಕು. ಮತ್ತೆ ಅಲ್ಲಿ ಯಾರು ಅದಕ್ಕೆ ಈ ಕಸನ ಹಾಕ್ತಾ ಇದ್ದಾರೆ ಅವ್ರ ಮೇಲೆ ಕಂಪ್ಲೇಂಟ್ ಆಗಬೇಕು. ಮತ್ತೆ ಯಾರಾದ್ರೂ ಸ್ಥಳೀಯ ಜಾಗ ಆದ್ರೆ ಅವ್ರ ಮೇಲೇನು ಕಂಪ್ಲೇಂಟ್ ಆಗಬೇಕು. ಫಾರೆಸ್ಟ್ ಇರೋದಾದ್ರೂ ಅವ್ರ ಮೇಲೆ ಕಂಪ್ಲೇಂಟ್ ಆಗ್ಬೇಕು ಸರ್. ಈ ಜಾಗ ಲೈವ್ ಲೈವ್ ಹೋಗ್ತಾ ಇದೆ ನೋಡಿ ಸರ್, ಆನೇಕಲ್ ಪೇಜ್ ಲೈವ್ ಅಲ್ಲಿ ಹೋಗ್ತಾ ಇದೆ. ನಿಮ್ಮ ಗುರುರಾಜ್ ಅವ್ರಿಗೆ ಫೋನ್ ಮಾಡಿದೆ, ಫೋನ್ ಸ್ವಿಚ್ ಆಫ್ ಇದೆ ಅವ್ರದ್ದು. ಇದು ಅವ್ರಿಗೆ ಸಂಬಂಧಪಟ್ಟಿದ್ದು ನೋಡಿ ಸರ್. ಅದ್ರ ಮೇಲೆ ನೀವು ಬರ್ಬೇಕಿಲ್ಲಿ ಸ್ಥಳಕ್ಕೆ. ಹಾ ಸರಿ, ವಿ ಎನ್ ಕಳಿಸಿ. ಹಾ ಸರಿ, ವಿ ಎನ್ ಕಳಿಸಿ ಸರ್.
Okay sir.
ಬಂಧುಗಳೇ ನೋಡಿ, ಇದು ಇದು ಯಾರ್ದ, ಇದು ಯಾರ್ದ ಗೊತ್ತಿದೆಯಾ?
ಮಗು ಮಗು ಪ್ರಾಣಿಗಳೆಲ್ಲ ಬರ್ತಾ ಇರುತ್ತೆ,
ಇದು ಯಾರ ಜಾಗ ಏನು ಅಂತ
ಹ್ಞೂ
ಮಗು ಪ್ರಾಣಿಗಳೆಲ್ಲ ಬರ್ತಾ ಇರುತ್ತೆ, ನಾಯಿ ನಾಯಿ ನರಿ ಮರಿಗಳೆಲ್ಲ ಅದು ಊರೊಳಗಡೆ ಹೋಗುತ್ತೆ. ಆಮೇಲೆ ನೀರ್ ಕುಡಿಯೋದ್ರಲ್ಲಿ, ವಾಯ ಪಾತ್ರೆ ಉಜ್ಜೋದ್ರಲ್ಲಿ, ಆಮೇಲೆ ಹೆಣ್ಮಕ್ಳು ಅವ್ರ ಪಾತ್ರೆ ಉಜ್ಜುತ್ತಾ ಇರ್ತಾರೆ, ಈ ಗಲೀಜುಗಳು ಟಚ್ ಮಾಡೋದು, ಆಮೇಲೆ ರೋಗಗಳು ಹಂಗೆ ಅಂಟ್ಕೊಂಡಿರುತ್ತೆ.
ಹ್ಞೂ ಹ್ಞೂ
ಇನ್ನು ಕೊರೋನಾ ಅಂದ್ರೆ ಇನ್ನೇನ್ ಬರುತ್ತೆ. ಇಲ್ಲಿ ಬಂದ್ಬಿಟ್ಟು ಫಾರೆಸ್ಟ್ ಜಾಗ ಇದು. ಫಾರೆಸ್ಟ್ ಜಾಗದಲ್ಲಿ ಬಂದ್ಬಿಟ್ಟು ವೇಸ್ಟೇಜ್ ಎಲ್ಲ ಬಂದು ಆಮೇಲೆ ಹಸುಗಳು ಕಾಡ ಹಸುಗಳು ಕಾಡಿಗೆಲ್ಲ
ನೋಡಿ, ಅಲ್ಲಿ ಕೆರೆ
ಕೆರೆ
ಬರುತ್ತೆ.
ಕೆರೆನ ನೋಡಿ.
ಸಮೇತ ಮುಚ್ಚಾಕಿದ್ದಾರೆ ಅಂತ ಹೇಳಿ.
ಇದು ಕೆರೆ ಸಮೇತ ಮುಚ್ಚಾಕಿದ್ದಾರೆ. ಫುಲ್ ನೀರೆಲ್ಲ ಗಲೀಜಾಗಿದೆ, ಕೆಮಿಕಲ್ ಆಗಿದೆ. ಆ ನೀರ್ ಕುಡಿದ್ರೆ ಏನಾಗುತ್ತೆ ಮನುಷ್ಯನ್ಗೆ?
ನಿನ್ನೆ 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 ಎ ಸಿ ಅವರು ಕೆರೆಗಳನ್ನ ಸರ್ಕಾರಿ ಜಾಗ ಉಳಿಸಿ ಅನ್ಬಿಟ್ಟು ಎಲ್ಲಾ ವಿ ಎಗಳಿಗೆ ಆರ್ ಐ ಡಿ ಟಿ ಅವ್ರಿಗೆಲ್ಲಾನು ನಿನ್ನೆ ಮೀಟಿಂಗ್ ಮಾಡಿ ನಮ್ಮ ಒಂದು ಒತ್ತಾಯದ ಮೇರೆಗೆ ಬೆಳಗ್ಗೆಯಿಂದ ಸಂಜೆ ತನಕ ಮೀಟಿಂಗ್ ಮಾಡಿಸಿದ್ವಿ.
ಹ್ಞೂ
ಎಲ್ಲಾರ್ಗೂ ಮಾಹಿತಿ ಕೊಟ್ರು, ವಿ ಎಗಳು ಏನ್ ಮಾಡ್ತಾ ಇದ್ದೀರಾ, ಡಿ ಏನು ಆರ್ ಐಗಳು ಏನ್ ಮಾಡ್ತಾ ಇದ್ದೀರಾ, ಹೋಗಿ ಸ್ಥಳಕ್ಕೂ ವಿಸಿಟ್ ಮಾಡಿ ಅಂತ. ನೋಡಿ, ವಿ ಎ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಡಿ ಟಿ ಅವ್ರು ಹೇಳಿದ್ದಾರೆ ಅವ್ರನ್ನ ಕಳಿಸ್ತೀವಿ ಅಂತೇಳಿ.
ನೋಡೋಣ ಅದು.
ಹಸು ಹಸುಗಳು ನೀರ್ ಕುಡ್ ಕುಡಿತವೆ.
ಹಾ, ಅಲ್ಲಿ ಕೊಡಿ, ಅಲ್ಲಿ ಅಲ್ಲಿ
ಹಸುಗಳು ಕಾ ಹಸುಗಳು ನಾಯಿಗಳು ಹಸುಗಳು ಏನ್ ಗೊತ್ತಾ, ಅದರಿಂದ ಹಾಲು ಕುಡಿದಿದ್ರೆ ಸಾವಿರಾರು ಜನಗಳು ಹಾಲು ಕುಡಿತಾರೆ. ಅದರಿಂದ ಹಾಲು ಏನಾಗುತ್ತೆ, ಮೆಡಿಸಿನ್ ಅದರಲ್ಲಿ ಉತ್ಪತ್ತಿ ಆಗುತ್ತೆ. ಈ ನೀರು ಕುಡಿದು ಆ ಹಸುಗೆ ರೋಗ ಬಂದು ಮೆಡಿಸಿನ್ ಹಾಲು ಕುಡಿದು ಇನ್ನ ಕೊರೋನಾ ಬರ್ದ್ರೆ ಇಲ್ದಿರೋ ಕಾಯಿಗಳು ಬರ್ದ್ರೆ ಇನ್ನೇನಾಗುತ್ತೆ.
ಬನ್ನಿ, ಇಲ್ಲಿರೋದು ಬೇಡ, ನಿಂತ್ಕೋಣ.
ಅದರಿಂದ ಏನ್ ಮಾಡ್ತಾ ಇದಾರೆ ಜನ ನಮ್ಮೂರು ಪ್ರತಿ ಹಸು ನಾಯಿ ಮರಿ ಎಲ್ಲ ಬರುತ್ತೆ. ಅದಕ್ಕೆ ನಾವೇನ್ ಮಾಡಿದ್ರಿ, ಇದಕ್ಕೆ ಸ್ಟಾಪ್ ಮಾಡೋದಕ್ಕೆ ಸಿಗ್ಲಿಲ್ಲ. ಏನಂದ್ರೆ ನೈಟ್ ನೈಟೇ ಬಂದು ಹಿಂಗ್ ಹನ್ನೆರಡು ಗಂಟೆ ರಾತ್ರಿ ಒಂದ್ ಗಂಟೆ ರಾತ್ರಿ ಜನಗಳು ಮಲ್ಕೊಳೋ ಟೈಮಲ್ಲಿ ಅದ್ಬಿಟ್ಟು ಹೋಗ್ತಾ ಇದೆ. ಮಿನಿಮಮ್ ನನ್ಗೆ ಗೊತ್ತಿದ್ದಂಗೆ ಇದು ಐದ್ ತಿಂಗಳಿಂದ ನಡೀತಾ ಇದೆ. ಇದು ಮೂರ್ ತಿಂಗಳಿಂದ ಇಷ್ಟು ಬೀಳೋದಿಲ್ಲ, ಫುಲ್ ಅಲ್ಲಿಂದ ಅಲ್ಲಿ ಗಂಟೆ ಫುಲ್ ಅಲ್ ರೌಂಡ್ ಇದೆ ಇದು.
ಹ್ಞೂ ಹ್ಞೂ
ಇಲ್ಲ ವಿಡಿಯೋ ಮಾಡಿದ್ದಾರೆ, ಫುಲ್ ಇದೆ. ಅದು ಇನ್ನೇನ್ ಬರುತ್ತೆ ರೋಗ ಕಾಯಿಲೆ ಕಸಗಳು ಬರ್ದ್ರಿಂದ ನೋಡಿ ಈರುಳ್ಳಿ ಇರಕ್ ಆಗ್ತಾ ಇಲ್ಲ, ಸ್ಮೆಲ್ ಇರಕ್ ಆಗ್ತಾ ಇಲ್ಲ. ಅದು ಇಲ್ಲಿ ಬಂದು ಹೇಳ್ತಾ ಇದೀರಿ.
ಮೊದಲೇ ಇದು ಆ ಗಾಡಿಗಳನ್ನೆಲ್ಲಾನು ಅಲ್ಲಿ ಹಿಡ್ದಿಟ್ಟಿದ್ದೀರಿ. ಆ ಒಂದು ಇದಕ್ಕೆ ಆ ಜಾಗಕ್ಕೆ ಹೋಗೋಣ. ಈಗ ಅವರು ಏನು ಡಿ ಟಿ ಅವ್ರು ತಿಳಿಸಿದ್ವಿ. ಇಲ್ಲಿನ ಸ್ಥಳೀಯ ವಿ ಎ ಏನು ಗುರುರಾಜ್ ಅವರು ಇದ್ದಾರೆ, ಅವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿರೋದ್ರಿಂದ ಅವರು ಡಿ ಟಿ ಅವ್ರಿಗೆ ಫೋನ್ ಮಾಡಿ ತಿಳಿಸಿರ್ತೀವಿ, ಅವ್ರೇನು ಕಳಿಸ್ತೀವಿ, ನಾನು ಆಪ್ತೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಇಲ್ಲೇ ಅವರು ಬರಲಿ. ಮತ್ತು ಈಗ ಸ್ಥಳೀಯ ಪಿ ಡಿ ಅವ್ರಿಗೆ ಗಮನಕ್ಕೂ ತಂದಿದ್ವಿ. ಪಿ ಡಿ ಅವರು ಗಾಡಿಗಳನ್ನ ಇಟ್ಕೊಳ್ಳಿ, ನಾನು ಬರ್ತಾ ಇದ್ದೀನಿ, ಅವ್ರ ಮೇಲೆ ದೂರು ಸಲ್ಲಿಸೋಣ ಅಂತ ಹೇಳಿದ್ದಾರೆ. ಪೊಲೀಸ್ ಠಾಣೆಯವರು ಪೊಲೀಸ್ ಸಿಬ್ಬಂದಿಗಳು ಬಂದಿರ್ತಾರೆ, ನೋಡೋಣ ಇದು ಯಾವ ಮಟ್ಟಿಗೆ. ಪೊಲ್ಯೂಷನ್ ಬೋರ್ಡ್ ಅವರು ಅವ್ರು ಮಹೇಂದ್ರ ಅವರು, ನಾನೆಲ್ಲ ಹೊರಗಡೆ ಇದ್ದೀನಿ, ನಾ ನೀವು ವಿಡಿಯೋ ಕ್ಲಿಪ್ ಕಳಿಸಿ ಅದ್ರ ಮೇಲೆ ನಾ ಕಂಪ್ಲೇಂಟ್ ಮಾಡ್ತೀವಿ ಅಂತಂದ್ರು. ಅವರು ಸ್ಥಳೀಯವಾಗಿ ಜಾಗಕ್ಕೆ ಬಂದು ಅವ್ರು ಯಾರು ಇದನ್ನ ದೂರ್ ಸಲ್ಲಿಸೋದು ಜವಾಬ್ದಾರಿ ಅವ್ರದ್ದು. ಅದು ನಮ್ಗೆ ಹೇಳ್ತಾರೆ ಬೇಜವಾಬ್ದಾರಿತನವಾಗಿ, ನೀವು ವಿಡಿಯೋ ಕ್ಲಿಪ್ಸ್ ಕಳಿಸಿ, ನಾನೆಲ್ಲೋ ಹೊರಗಡೆ ಇದ್ದೀನಿ. ಇದಕ್ಕಿನ್ನ ಕೆಲಸ ಇನ್ನೇನ್ರಿ ಬೇಕು? ಅಲ್ಲೆಲ್ಲ ಗಿಡ ಕೊಡ್ತಾ ಇದ್ರಂತೆ. ಪರಿಸರ ದಿನ ಇವತ್ತು, ಪರಿಸರನ ಇಷ್ಟು ನೀಟಾಗಿ ನಮ್ಗೆ ಇದ್ ಮಾಡ್ಕೊಂಡು ಬರೀ ಫೋಟೋಗೋ ವಿಡಿಯೋಗೋ ಇವ್ರು ಅಲ್ಲೋಗಿ ನಾನು ಇವತ್ತು ಪರಿಸರ ಉಳಿಸ್ತೀವಿ ಅನ್ಬಿಟ್ಟು ಎಲ್ಲ ಕಾಡುಗಳನ್ನೆಲ್ಲ ನಾಶ ಮಾಡ್ಕೊಂಡು ಏನು ಹಳ್ಳಿಗಳನ್ನೆಲ್ಲ ಈ ರೀತಿನ ಪೊಲ್ಯೂಷನ್ ಮಾಡ್ಕೊಂಡು ಇವ್ರು ಹೋಗಿ ಅಲ್ಲೋಗಿ ವಿಡಿಯೋಗೆ ಫೋಟೋಗೆ ಪೋಸ್ ಕೊಟ್ಕೊಂಡು ಒಂದು ಗಿಡ ಕೊಟ್ಬಿಟ್ರೆ ಆಗೋಯ್ತಾ? ಇದನ್ನ ಮಾಡ್ಲಿ ಅವರು ಸಾರ್ವಜನಿಕವಾಗಿ ಅವ್ರು ಮಾಡ್ಬೇಕಾ. ಪೊಲ್ಯೂಷನ್ ಬೋರ್ಡ್ ಅವರು ನಿಮ್ಮ ಏನು ಕರ್ತವ್ಯ ಇದೆಯೋ ಈ ತರ ಏನು ಅವ್ರಿಗೆ ಮಾಡ್ಬೇಕಾಗಿರೋ ಕೆಲಸನ ಮಾಡ್ಲಿ.
ಇನ್ನೊಂದು ನಂಬರ್ ಐತೆ ಇರು, ಫೋನ್ ಮಾಡಿದ ಇನ್ನೊಂದು ನಂಬರ್ ಇದೆ ಗುರುರಾಜ್.
ಯಾರ್ದು ಮಾಡು, ಗುರುರಾಜ್ ಅವ್ರಿಗೆ ಫೋನ್ ಮಾಡು, ಡಿ ಟಿ ಅವ್ರಿಗೆ ಹೇಳಿದ್ರು ಅವ್ರು ಮಾಡ್ತಾರೆ ಬಿಡು.
ಹ್ಞೂ
ಅವರು ಪೊಲೀಸ್ ಇವತ್ತು ವಿಶ್ವ ಪರಿಸರ ದಿನ.
ಹಾಂ, ಹಲೋ.
ಗುರುರಾಜ್ ಅವರೇ ನಮಸ್ಕಾರ,
ಇದು ಮಾಡೋಣ
ನಾನು ನವೀನ್ ಮಾತಾಡ್ತೇನೆ ಕೆ ಆರ್ ಎಸ್ ಪಾರ್ಟಿಯಿಂದ.
ಕಂಡೀಷನ್ ಇರ್ತದ ಬಾಕ್ಸ್ ಬಾಕ್ಸ್ ಗೌರ್ಮೆಂಟ್ ಪಂಚಾಯತ್
ಇಲ್ಲಿ ಬಗಂದೊಡ್ಡಿ ಸಾರಿ ಯಲ್ಲಮ್ಮನದೊಡ್ಡಿನಲ್ಲಿ
ಅಲ್ಲ, ಕೃಷ್ಣ ಎಲ್ಲ ಮುಂದೆ.
ಕರೆಂಟ್ ಪ್ರಾಬ್ಲಮ್
ಇದು ಕಸ, ಇದು ಬಿ ಬಿ ಎಂ ಪಿ ಇಂದ ತಗೊಬಂದು ಕಸನ ಇಲ್ಲಿ ಡಂಪ್ ಮಾಡ್ತಾ ಇದ್ದಾರೆ. ಆ ಗಾಡಿನ ಹಿಡ್ದಿದ್ದಾರೆ ಗ್ರಾಮಸ್ಥರು. ಮತ್ತೆ ಇಲ್ಲಿ ಜಾಗದಲ್ಲಿ ಹಾ
ಇದೆಲ್ಲ ಮಾತಾಡ್ಬೇಕು.
ಬಿ ಬಿ ಎಂ ಪಿ ಇಂದನಾ? ಹಾ ಹಾ ಹಾ
ಎಲ್ಲ ಸಿಟಿಯಿಂದ ತಗೊಬಂದ್ ಕಸನ ಇಲ್ಲಿ ಸುರಿತಾ ಇದ್ದಾರೆ. ಇಲ್ಲಿ ಜಾಗದಲ್ಲೂ ನಾವು ಬಂದಿದೀವಿ. ಅಲ್ಲಿ ಸುಮಾರು ಜ ಒಂದು ಏನು ಕೆರೆ ಇದೆ, ಕೆರೆನೆಲ್ಲ ಮುಚ್ಚಿಬಿಟ್ಟಿದ್ದಾರೆ. ಇದನ್ನ ಅದೆಲ್ಲ ವಿಡಿಯೋನು ಮಾಡಿದೀವಿ. ಈಗ ನೀವು ದಯವಿಟ್ಟು ಇಲ್ಲಿ
ಯಾವ ಏರಿಯಾ ಹೇಳಿ? ಎಲ್ಲಿ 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 ಏರಿಯಾ?
ಎಲ್ಲ ಮುಂದೆ.
ಎಲ್ಲಮ್ಮನ ದೊಡ್ಡಿ
ಎಲ್ಲಮ್ಮನ ದೊಡ್ಡಿ.
ಆ ಒಳಗಡೆ ಆ ಕೋಳಿ ಫಾರ್ಮ್ ಇದೆಯಲ್ಲ ಮುಂದೆ, ಅಲ್ಲಿ ಡೌನ್ಗೆ.
ಹಾ, ಟೌನ್ಗ?
ಹಾ ಬನ್ನಿ, ನಾವು ನೋ ನಾವೇ ತೋರಿಸ್ತೀವಿ ಬನ್ನಿ.
ಕೆರೆ ಅಲ್ವಾ? ಕೆರೆ.
ಇಲ್ಲಿ ಜಾಗ ಸ್ಥಳೀಯರು ಹಿಡ್ದಿದ್ದಾರೆ.
ಹಾ,
ನಿಮ್ಗೆ ಆಗ್ಲೇ ಇನ್ನೊಂದು ನಂಬರ್ಗೆ ಫೋನ್ ಮಾಡಿದೆ, ಸ್ವಿಚ್ ಆಫ್ ಬರ್ತಾ ಇತ್ತು.
ಹ್ಮ್ ಚಾರ್ಜಿಂಗ್ ಇರಲ್ಲ, ಬರ್ತಾ ಇದ್ದೀನಿ ರೀ ಆಲ್ರೆಡಿ. ಅನ್ ಅನ್
ಹಾ
ಅಂದವೇ ಬರ್ತಾ ಇದೀನಿ, ಬರ್ತಾ ಇದೀನಿ.
ಸರಿ ಬನ್ನಿ, ಅಲ್ಲಿ ಗಾಡಿಗಳನ್ನ ಹಿಡಿದಿದ್ದಾರೆ, ಅದ್ರ ಮೇಲೆ ಕ್ರಮ ಜರುಗಿಸಿ. ಯಾವುದು ಇದು ಸರ್ಕಾರಿ ಜಾಗ ಇದ್ರೆ ಸರ್ಕಾರಿ ಜಾಗದ ಮೇಲೆ ಆಗ್ತಾ ಇರೋರ್ ಮೇಲೆ ಅವ್ರ ಮೇಲೆ ಕಂಪ್ಲೇಂಟ್ ಇದು ಮಾಡಿ.
ಆಯ್ತು, ಬರ್ತಾ ಇದ್ದೀವಿ, ಬಂದೆ.
ಹ್ಮ್ ಸರಿ. ಇದು ವಿ ಎ ಅವರ ಉತ್ತರ, ಈ ಭಾಗದ ವಿ ಎ. ಬರೋಣ, ಬರ್ಲಿ ಅವರು ಯಾವ ರೀತಿನಲ್ಲಿ ಅವ್ರು ಕ್ರಮ ಜರುಗಿಸ್ತಾರೆ, ಇದು ಮಾಡ್ತಾರೆ, ನಾವು ಕಾದ್ ನೋಡೋಣ.